ನಿಮಿಷ ಇರಿ, ವಿಡಿಯೋ ಮೇಲೆ ಸರ್ಸ್ಬೇಡಿ, ಮೇಲೆ ಸರ್ಸದೇ ವಿಡಿಯೋ ಕೊನೆವರೆಗೂ ನೋಡಿ. ನಾನು ECG ಬಗ್ಗೆ ಹೇಳ್ತೀನಿ. ಹಾರ್ಟ್ ಅಟ್ಯಾಕ್ ಆಗುತ್ತೆ, ಹಾರ್ಟ್ ರೇಟ್ ಜಾಸ್ತಿ ಆಗುತ್ತೆ, ಹಾರ್ಟ್ ರೇಟ್ ಸ್ಲೋ ಆಗುತ್ತೆ, ಹಾರ್ಟ್ ಬ್ಲಾಕ್ ಆಗುತ್ತೆ, ಇದ್ರ ಬಗ್ಗೆ ಎಲ್ಲ ECG ತೋರಿಸ್ತಾ ತೋರಿಸ್ತಾ ನಿಮಗೆ ECG ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋ ಮೇಲೆ ಸರ್ಸ್ದೆ ವಿಡಿಯೋ ಕೊನೆವರೆಗೂ ನೋಡಿ. ಮತ್ತು ಮೊದಲು ಬಾರಿಗೆ ಯಾರೆಲ್ಲ ನೋಡ್ತಿದ್ದೀರಾ ವಿಡಿಯೋನ, ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ. ನೋಡಿ, ಇವಾಗ ಪ್ರತಿಯೊಂದು ತೋರಿಸ್ತೀನಿ ನಾನು. ಬ್ರ್ಯಾಡಿಕಾರ್ಡಿಯಾ, ಟೆಕಿಕಾರ್ಡಿಯಾ ಮತ್ತು ನಾರ್ಮಲ್ ECG, heart block ಮತ್ತು ಹಾರ್ಟ್ ಅಟ್ಯಾಕು ಆಗಿರೋ ECG ಯಾವ ಥರ ಇರುತ್ತೆ ಅಂದ್ಬಿಟ್ಟು ಹೇಳ್ತಾ ಹೋಗ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆನಾ? ನೋಡ್ತಾ ಹೋಗಿ ಇವಾಗ ECGನ ನೋಡಿ. ಇಲ್ಲಿ ECG ಬರ್ತಿದೆ. ಇದು ನಾರ್ಮಲ್ ಹಾರ್ಟ್ ಬೀಟ್ ಇರೋ ECG. ಇದು ಹಾರ್ಟ್ ರೇಟು 60ರಿಂದ 100 ತನಕ ಇರುತ್ತೆ. ಈ ECG ನೋಡ್ತಿದ್ದೀರಾ, ಇದು ಫುಲ್ ನಾರ್ಮಲ್ ECG. ನೀವು ಕೂಡ ಹಾಸ್ಪಿಟ್ಲ್ಗೆ ಹೋದಾಗ ECG ಮಾಡಿಕೊಂಡ್ರೆ ಈ ECGನ ನೋಡಿ, ಹೋಯ್ತಲ್ಲ ಇಲ್ಲ ಏನೋ, ಇದು ನಾರ್ಮಲ್. ಈ second ECG slow heart beat, ಇದು ನಿಧಾನ ಹಾರ್ಟ್ ಬೀಟ್ ಆಗ್ತಿರುತ್ತೆ. ಅಂದರೆ 60 ಬೀಟ್ಗಿಂತಲೂ ಕಡಿಮೆ, ಪ್ರತಿ ನಿಮಿಷಕ್ಕೆ 60 ಬೀಟ್ಗಿಂತಲೂ ಕಡಿಮೆ, ಒಂದು ನಿಮಿಷಕ್ಕೆ 60ಕ್ಕಿಂತಲೂ ಕಡಿಮೆ ಬಡಿಯೋದಕ್ಕೆ ಸ್ಲೋ ಹಾರ್ಟ್ ರೇಟ್ ಇರುತ್ತೆ ಅದು. ಇದು ನೋಡಿ ಹೋಗ್ತಿದೆ. ನೋಡಿ, ಇವಾಗ ಕೆಳಗಡೆ ಬಂದು ಬಂದಿದೆ. ಇದು ಫಾಸ್ಟ್ ಹಾರ್ಟ್ ಬೀಟ್, ಅಂದರೆ ಹಾರ್ಟ್ 100ಕ್ಕಿಂತಲೂ ಜಾಸ್ತಿ ಬಡ್ಕೊಳ್ತಿರುತ್ತೆ. ಫಾಸ್ಟ್ ಹಾರ್ಟ್ ಬೀಟ್ ಅಂದರೆ ಹಾರ್ಟ್ ರೇಟು 100ಕ್ಕಿಂತಲೂ ಅಧಿಕವಾಗಿ ಬಡೀತಿರುತ್ತೆ. ಅದು ಈ ಮೂರನೇ ಲೈನಲ್ಲಿ ಬರ್ತಿದೆ ನೋಡಿ. ಇದು ಹತ್ರ ಹತ್ರ ಇರ್ತವೆ. ಈ ಮುಳ್ಳು ಏನಿದಾವೆ ಮೇಲಕ್ಕೆ ಉದ್ದಗೆರೆ ಮುಳ್ಳು ಮುಳ್ಳು ಇದಾವಲ್ಲ, ಅವು ತುಂಬ ಹತ್ರ ಹತ್ರ ಇದ್ದರೆ 100ಕ್ಕಿಂತಲೂ ಜಾಸ್ತಿ ಹಾರ್ಟ್ ರೇಟ್. ನೋಡಿ, ನೀವು ಅಬ್ಸರ್ವ್ ಮಾಡಿ, first line, second line, third line, third ಲೈನಲ್ಲಿ ತುಂಬ ಹತ್ರ ಹತ್ರ ಇದಾವೆಲ್ಲ, ಅದು 100ಕ್ಕಿಂತಲೂ ಜಾಸ್ತಿ ಹಾರ್ಟ್ ರೇಟು. ಅದ್ರ ಜೊತೆಗೇನೆ ಇರ್ರೆಗ್ಯುಲರ್ ಹಾರ್ಟ್ ರೇಟ್ ಅಂತ ಬರುತ್ತೆ. ಈಗ ನೆಕ್ಸ್ಟ್ ಇರ್ರೆಗ್ಯುಲರ್ ಅಂದರೆ ಹಾರ್ಟ್ ರೇಟ್ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ. ಈ ಮುಳ್ಳು ಏನಿದಾವೆ ಉದ್ದುದ್ದ ಗೇರಿಗಳು ಒಂದು ಹತ್ರ ಇರುತ್ತೆ, ಇನ್ನೊಂದು ದೂರ ಇರುತ್ತೆ, ಒಂದು ಹತ್ರ ಇರುತ್ತೆ, ಇನ್ನೊಂದು ದೂರ ಇರುತ್ತೆ. ಅಂದರೆ ಇರ್ರೆಗ್ಯುಲರು. ಒಂದೇ ಸರಿಗೆ 100 ಬಡ್ಕೊಳ್ಳೋದು, ಒಂದೇ ಸರಿಗೆ 50 60 ಬಡ್ಕೊಳ್ಳೋದು ಹಾರ್ಟ್ ಒಂದು ನಿಮಿಷಕ್ಕೆ, ಆ ಥರ ಅದು ಇರ್ರೆಗ್ಯುಲರ್ ಹಾರ್ಟ್ ರೇಟ್ ಆಗ್ತಿರುತ್ತೆ. ನೋಡಿ, ದೂರ ಹತ್ರ ದೂರ ಹತ್ರ ಇದಾವೆ ಲೈನು. ಅದಾದ ತಕ್ಷಣ ಇಲ್ಲಿ ಹಾರ್ಟ್ ಬ್ಲಾಕ್ ಅಂತ ಬರುತ್ತೆ. ಇದು ಈ ಹಾರ್ಟ್ ಬ್ಲಾಕ್ ಅಂದರೆ ಇದು ಕೂಡ ಏನು ಬರುತ್ತೆ ತಡೀರಿ, ECG ಇಲ್ಲಿ heart block first type 1 ಮತ್ತು ಟೈಪ್ 2 ಅಂತ ಬರುತ್ತೆ. ಎರಡೂ ಹಾರ್ಟ್ ಬ್ಲಾಕೆ. ಇದು ಬರ್ತಿದೆಯಲ್ಲ, ಇದು ಕೂಡ ಇದರಲ್ಲೂ ಕೂಡ ಹಾರ್ಟ್ ರೇಟು ಇರ್ರೆಗ್ಯುಲರ್ ಇರುತ್ತೆ. ಅಂದರೆ ಹಾರ್ಟ್ ಬೀಟು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ, ಮತ್ತು ECGನಲ್ಲೂ ಸ್ವಲ್ಪ ಚೇಂಜಸ್ ಇರುತ್ತೆ. ಈ ಮುಳ್ಳುಗಳ ಪಕ್ಕದಲ್ಲಿ ನೋಡಿ ಚೇಂಜಸ್ ಇರುತ್ತೆ. ಇರ್ರೆಗ್ಯುಲರ್ ನೋಡಿ, ಒಂದು ಹತ್ರ ಮುಳ್ಳಿದ್ರೆ ಇನ್ನೊಂದು ದೂರ, ಇನ್ನೊಂದು ಹತ್ರ ಇನ್ನೊಂದು ದೂರ ಆಗ್ತಿದೆ. ಇದು ಹಾರ್ಟ್ ಬ್ಲಾಕ್ ಟೈಪ್ 1 ಇರುತ್ತೆ ಈ ಹಾರ್ಟ್ ಬ್ಲಾಕು. ಅದೇ ಥರ ಟೈಪ್ 2 ಹಾರ್ಟ್ ಬ್ಲಾಕು ಕೂಡ ಇರುತ್ತೆ.
ಆ ಲೈನು ಕೂಡ ಬರುತ್ತೆ, ಅದು ಕೂಡ ಸೇಮ್ ಅದೇ ಥರನೇ ಇರುತ್ತೆ, ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ECG. ಇದು ಕೂಡ ಬರ್ತಿದೆಯಲ್ಲ, ಈ ಲೈನು ಕೂಡ ಟೈಪ್ 2 ಹಾರ್ಟ್ ಬ್ಲಾಕು. ಇದು ಕೂಡ ಹಾರ್ಟ್ ರೇಟು ಇರ್ರೆಗ್ಯುಲರ್, ಅಂದರೆ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗ್ತಿರುತ್ತೆ. ಆ ಮುಳ್ಳುಗಳು ಒಂದು ಕಡೆ ಹತ್ತಿರ ಇದ್ರೆ ಇನ್ನೊಂದು ಕಡೆ ದೂರ, ಇನ್ನೊಂದು ಕಡೆ ಹತ್ತಿರ ಇದ್ರೆ ಇನ್ನೊಂದು ಕಡೆ ದೂರ ಆಗಿದಾವಲ್ಲ, ಇದು ಇರ್ರೆಗ್ಯುಲರ್ ಹಾರ್ಟ್ ರೇಟು. ಮತ್ತು ಮುಳ್ಳುಗಳ ಪಕ್ಕದಲ್ಲಿ ECG changes ಇದೆ, ಅದು ಟೈಪ್ 2 ಹಾರ್ಟ್ ಬ್ಲಾಕ್ ಆಗುತ್ತೆ. ಇನ್ನು ಈ ಕೆಳಗಡೆ ಲೈನ್ ಬರುತ್ತೆ, ಇದು ಮೋಸ್ಟ್ ಇಂಪಾರ್ಟೆಂಟ್, ನಮಗೆ ಹಾರ್ಟ್ ಅಟ್ಯಾಕ್ ಆಗಿದೆಯಾ ಅಂತ ಹೇಳ್ಕೊಡುತ್ತೆ. ನೋಡಿ, ಎಲ್ಲ ECG ನೋಡಿದ್ದೀರಾ, ಈಗ ಬರ್ತಿದೆಲ್ಲ ಈ ECG ನೋಡಿ ತುಂಬ ಡಿಫ್ರೆಂಟ್ ಆಗಿದೆ. ಇದು ST, ಅದು ಹಾರ್ಟು ಫುಲ್ ಚೇಂಜ್ ಆಗುತ್ತೆ, STEMI STEMI ಅಂತ ಬರುತ್ತೆ. ಇದು ಹಾರ್ಟ್ ಅಟ್ಯಾಕ್ ECG. ಈ ಥರ ECG ಬಂದರೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತಾನೆ ಅರ್ಥ, ನೋವು ಜೊತೆಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಈ ಕೆಳಗಡೆ ಲೈನ್ ಬರ್ತಿದೆ ಅಲ್ಲ, ಇದು NSTEMI ಬರುತ್ತೆ, ಅಂದರೆ non ST elevation myocardial infarction ಅಂತ ಬರುತ್ತೆ. ಇದು ಕೂಡ TMT ಮಾಡಬೇಕಾದ್ರೆ ಈ ಥರ ಡಿಪ್ರೆಷನ್ ಬರುತ್ತೆ, ಅಥವಾ ಪೇಷಂಟ್ಗೆ ಡೈರೆಕ್ಟಾಗಿ ಈ ಥರ ಡಿಪ್ರೆಷನ್ ಬಂದು ಹಾರ್ಟ್ ಅಟ್ಯಾಕ್ ಆಗ್ಬೋದು. ಇದ್ರೆಲ್ಲ ಒಂಥರ ನೋಡಿದ್ರಲ್ಲ ECG ಎಷ್ಟೆಲ್ಲ ಚೇಂಜಸ್ ಇರುತ್ತೆ, ಇನ್ನೂ ಬೇಕಾದಷ್ಟು ಚೇಂಜಸ್ ಇರುತ್ತೆ. ಅದನ್ನು ನಾನು ಮುಂದಿನ ದಿನಗಳಲ್ಲಿ ಮತ್ತೆ ಹೇಳ್ತಾ ಹೋಗ್ತೇನೆ. ಇಷ್ಟೊತ್ತು ನಾನು ಏನು ಹೇಳಿದೆ, ನೀವು ಏನು ತಿಳ್ಕೊಂಡ್ರಲ್ಲ ಅನ್ನೋದನ್ನ, ಮತ್ತೆ ನಿಮ್ಗೆ ಏನೆಲ್ಲ ಡೌಟ್ಸ್ ಇದೆ ಅನ್ನೋದನ್ನ ನನ್ನ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಮೆನ್ಷನ್ ಮಾಡಿ. ಯಾಕಂದರೆ ನಾನು ಹೇಳಿರೋದು ಇಷ್ಟೊತ್ತು ನಾರ್ಮಲ್ ECG, ಮತ್ತು ಫಾಸ್ಟಾಗಿ ಹಾರ್ಟ್ ಬಡ್ಕೊಳ್ತಿರ್ಬೇಕಾದ್ರೆ ಹಾರ್ಟ್ ಬೀಟ್ ಜಾಸ್ತಿ ಇರುತ್ತಲ್ಲ, ಅದು ECG ತೋರಿಸಿದ್ದೀನಿ. ಹಾರ್ಟ್ ರೇಟ್ ಸ್ಲೋ ಇರುವಂಥ ಒಂದು ECG ತೋರಿಸಿದ್ದೀನಿ. ಮತ್ತು ಹಾರ್ಟ್ ಬ್ಲಾಕ್ ಆಗೋ ಟೈಪ್ 1 ಟೈಪ್ 2 ಅನ್ನೋದನ್ನ ತೋರಿಸಿದ್ದೀನಿ. ಮತ್ತು ಹಾರ್ಟ್ ಅಟ್ಯಾಕ್ ಆಗಿರೋ ECG ತೋರಿಸಿದ್ದೀನಿ. ಎರಡು ನಮೂನ ಇದೆ ಅದರಲ್ಲಿ, ಎರಡು ಥರ ಇದೆ ಹಾರ್ಟ್ ಅಟ್ಯಾಕು. ಹಾರ್ಟ್ ಅಟ್ಯಾಕ್ ಆದಾಗ ಬರೋ ECG, patient admit ಆದಾಗ ಪೇಷಂಟ್ಗೆ ಇಂಜೆಕ್ಷನ್ಸ್ ಕೊಟ್ಟು ಆಮೇಲೆ ಆಂಜಿಯೋಗ್ರಾಮ್, PTC ಅಥವಾ ಸ್ಟಂಟು ಇವೆಲ್ಲ ಹಾಕಿದಾಗ ECG change normal ಬಂದಿರುತ್ತೆ. ಹಾರ್ಟ್ ಅಟ್ಯಾಕ್ ಆದಾಗ ಇರೋ ECG patient ನಾರ್ಮಲ್ಗೆ ಬಂದಾಗ ಇರಲ್ಲ, ನಾರ್ಮಲ್ ಚೇಂಜ್ ECG normal ಆಗಿರುತ್ತೆ, ಓಕೆನಾ. ಮತ್ತೆ ಹಾರ್ಟ್ ಅಟ್ಯಾಕ್ ಆಗಿದಾಗ ಇರೋ ECGನೇ ನಾರ್ಮಲ್ ಪೇಷಂಟ್ ಎಲ್ಲ ಸ್ಟೇಬಲ್ ಆದಾಗ ಮಾಡಿದಾಗ ಅದು ಬೇರೆ ಥರ ನಾರ್ಮಲ್ ಆಗಿ ಬಂದಿರುತ್ತೆ. ಹಾರ್ಟ್ ಅಟ್ಯಾಕ್ ಆದಾಗ ಬಂದಿರೋ ECG patient stable ಆದಾಗ ಇರಲ್ಲ, ಓಕೆನಾ. ಅವಾಗ ನಾರ್ಮಲ್ ಇರುತ್ತೆ. ತುಂಬ ಥರ ECG ಇದಾವೆ. ಈಗ ನೀವುಗಳು ಕೂಡ ಹಾಸ್ಪಿಟಲ್ಗೆ ಹೋಗಿದ್ರೆ ECG ಮಾಡ್ಕೊಂಡಿದ್ರೆ ಈ ಬಂದಿರೋ ಇಷ್ಟೊತ್ತು ECG ಇದಾವಲ್ಲ, ಅದರಲ್ಲಿ ನಿಮ್ದು ಯಾವ ಥರ ECG ಇದೆ ಒಂದ್ಸರಿ ನೋಡ್ಕೊಳ್ಳಿ. ತುಂಬ ಥರ ECG ಇದಾವೆ. ಹಾಗಾಗಿ ನಾನು ಕೆಲವೊಂದು ಮಾತ್ರ ಹೇಳಿದ್ದೀನಿ. ಹಾರ್ಟ್ ಅಟ್ಯಾಕ್ ಆಗೋದು ECG ತೋರಿಸಿದ್ದೀನಿ, ಆಮೇಲೆ ಹಾರ್ಟ್ ರೇಟ್ ಜಾಸ್ತಿ ಆಗೋ ECG ತೋರಿಸಿದ್ದೀನಿ, ಹಾರ್ಟ್ ರೇಟ್ ಸ್ಲೋ ಇರೋದು ತೋರಿಸಿದ್ದೀನಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಮತ್ತೆ ನನ್ನ ಒಂದು ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ ಕೇಳಿ, ನಾನು ಆನ್ಸರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ.